ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. Just ಎದ್ವಿ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೋಟ್ರ್ ಆನ್ ಮಾಡಿಬಿಡೋಣ್ರೆ. ಹಾಗೆ ಒಂದು ರೌಂಡ್ ವಾಕ್ ಮಾಡ್ಕೊಂಬಂದ್ಬಿಡೋಣ ಮೇಲ್ಗಡೆ. ಮಳೆ ಬರ್ತಾಯಿದೆ ಅನ್ಸುತ್ತೆ, ನೀರು ಬರ್ತಾ ಇದೆ. ಇದು ಓಲ್ ಆಫ್ ಮಾಡಿಬಿಡ್ರಿ, ತುಂಬ ಇದೆ ಟ್ಯಾಂಕ್ ಅದು. ಮಳೆ ಆಗಿರುವ ಕಾರಣ ಎಲ್ಲ ಹಸಿಯಾಗಿದೆ. ತೊಳಿಬೇಕ್ರಿ ಒಂದಿನ ಸ್ವಚ್ಛಂಗಿದ್ನ. ಇವತ್ತು ಮಾತ್ರ ಮೋಡ ಕವಿದ ವಾತಾವರಣ. ಸೂರ್ಯೋದಯ ಸಮಯ ಆಗಿದೆ, ಸೂರ್ಯನೇ ಕಾಣಿಸ್ತಿಲ್ಲ. ಇನ್ನೂ ಕೆಲವು ದಿನಗಳ ಹೇಗೆ ಇರ್ತೈತೆ. ನಮ್ಮ ವಾಟರ್ ಟ್ಯಾಂಕ್ಗಳನ್ನೆಲ್ಲ ಚೆಕ್ ಮಾಡಿ ಆಯ್ತಾ, ಹಾಗೆ ವಾಕ್ ಮಾಡಿನೂ ಆಯ್ತಾ. ನಾವು ಇವಾಗ ಮುಂದಿನ ಕೆಲಸಕ್ಕೆ ಹೊರಡೋಣ. ಹಾಗೆ ಸ್ವಲ್ಪ ನಮ್ಮ ಕೋಳಿಗಳನ್ನು ನೋಡ್ಕೊಂಬಂದ್ಬಿಡೋಣ್ರಿ. ಫೀಡರಲ್ಲಿ ಫುಡ್ ಖಾಲಿಯಾಗಿದೆ, ಫುಡ್ ಹಾಕೋಣ. ಡ್ರಿಂಕರಲ್ಲಿ ನೀರಿದೆ. ಫುಡ್ ಎಲ್ಲ ತಿಂದಿದ್ದ ನೋಡ್ರಿ, ಖಾಲಿ ಮಾಡಿಬಿಟ್ಟಿದ್ದ. ಎರಡು ಫೀಡ್ರ್ ಅದೇ ಥರ ಇದೆ. ಕೋಳಿಗಳೆಲ್ಲ ಹೆಲ್ದಿ ಆಗಿದ್ದಾವೆ, ಏನು ಸಮಸ್ಯೆಗಳಿಲ್ಲ. ಮೊಟ್ಟೆ ಹಾಕಿದೆ ನೋಡ್ರಿ ಒಂದು. ಇವಾಗ ಫುಡ್ ಹಾಕೊಂಡ್ರೆ ಇದೇ ಫುಡ್ ನೋಡ್ರಿ, ಫಿನಿಶರ್ ಇದೆ. ನಾಟಿ ಕೋಳಿ ಅಂತ ಸಪ್ರೇಟ್ ಇರೋದು. ಮೂರು ಸಾವಿರ ರೂಪಾಯಿ ಕ್ವಿಂಟಲ್ ಇದೆ. ಎಲ್ಲ ಕೋಳಿಗಳು ಫುಲ್ ಖುಷಿಯಿಂದ ತಿನ್ನತ್ತ ನೋಡ್ರಿ. ಇದನ್ನ ಇಲ್ಲೇ ಇಟ್ಟು ಬಿಡೋಣ್ರಿ.
ಫುಡ್ಡನ್ನು ಹಾಕೈತ, ಎಲ್ಲ ಕೋಳಿಗಳ ಬಗ್ಗೆನೂ ವಿಚಾರ ಮಾಡೈತ. ಹಾಗಿದ್ರೆ ನಾವು ಹೊರಡೋಣ ಇಲ್ಲಿಂದ. ಇವಾಗ ನಾನು ಸ್ಟೆಫಿಗೆ ಸ್ವಲ್ಪ ವಾಕ್ ಮಾಡ್ಸೋಣ್ರಿ. ಎಲ್ಲ ಕಡೆ ಮಳೆ ಬೇರೆ ಆಗಿದೆ. ಸ್ವಲ್ಪ ಜಗ್ಗಿತ್ತಂದ್ರೆ ಮುಗೀತು ನೋಡ್ರಿ ಮಣ್ಣಾಗ. ಇಲ್ಲಿ ವೆಹಿಕಲ್ ಅಡ್ಡಾಡ್ ಅಡ್ಡಾಡ್ ಸಿಕ್ಕಾಪಟ್ಟೆ ಜಾರ್ತಿದೆ ನೋಡ್ರಿ. ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸಾಯ್ತ್ರಿ. ನಾವಿವಾಗ ಫ್ರೆಶ್ ಅಪ್ ಹಾಕೊಡೋಣ್ರಿ. ಇಲ್ಲಿ ಸ್ವಲ್ಪ ಸ್ವಚ್ಛ ಕೈ ಕಾಮಕ ತಕೊಂಬಿಡೋಣ್ರಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದ ನೆಕ್ಸ್ಟ್ ವರ್ಕ್ ಕಂಟಿನ್ಯೂ ಮಾಡೋಣ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಮ್ಮ ವರ್ಕ್ ಸ್ಟೇಷನ್ ಅಂತ ಬರ್ತಾ ಇದ್ದೀವಿ. ಆಲ್ರೆಡಿ ಸಿಸ್ಟಮ್ ಎಲ್ಲ ಸ್ಟಾರ್ಟ್ ಆಗಿದೆ. ವರ್ಕ್ನ ಸ್ಟಾರ್ಟ್ ಮಾಡೋಣ ಇವಾಗ.
ಹಲೋ ಅಣ್ಣ.
ಆದರೂ ಹೇಳ್ರಿ. ಫೈಲ್ಸ್ ಎಲ್ಲ ನಮ್ದು ಎಸ್ ಎಸ್ ಡಿಯಿಂದ ನಾವು ಇಂಪೋರ್ಟ್ ಮಾಡ್ಕೊಳ್ತಿದ್ದೇವೆ. ಕಾಪಿ ಆಗ್ತಿದೆ. ಟ್ವೆಲ್ ಪರ್ಸೆಂಟ್ ಆಗಿದೆ. It will take around one twenty minutes ಆಗ್ತೈತಿ.
ಡೇ ಸಿಕ್ಸ್ ಅದಲ್ಲ ಅಣ್ಣ?
ಫೈವ್ ಸಿಕ್ಸ್ ಅದು ರಾ ಫುಟೇಜ್ ಅದು ಕಾಪಿ ಮಾಡ್ಕೊಳ್ತಿದ್ದೇನಲ್ಲ, ನೋಡೋಣ, ಇಲ್ಲಿ ಸೆಗ್ರಿಗೇಟ್ ಮಾಡೋಣ ಇದಾದಮೇಲೆ.
ಹ್ಮ್ ಹ್ಮ್ ಓಕೆ.
ಆಲ್ಮೋಸ್ಟ್ ಫೈಲ್ಸ್ ಎಲ್ಲ ಕಾಪಿ ಅದು ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಇನ್ನೇನು ಕೆಲವು ನಿಮಿಷಗಳಿಗೆ ಕಂಪ್ಲೀಟ್ ಆಗ್ತೈತೆ. ಇದು ಕಂಪ್ಲೀಟ್ ಆದಮೇಲೆ ಫೈಲ್ಸ್ನ ಸಪ್ರೇಟ್ ಮಾಡಬೇಕು. ಡೇ ಫೈವ್ ಮತ್ತು ಡೇ ಸಿಕ್ಸ್ ಆ ಸಪ್ರೇಟಾಗಿ ವರ್ಕ್ ಸ್ಟಾರ್ಟ್ ಮಾಡಬೇಕು. ಫೈಲ್ಸ್ ಎಲ್ಲ ಕಾಪಿ ಆಯಿತಾ? ಇವಾಗ ಸಪ್ರೇಟ್ ಮಾಡಿಬಿಡೋಣ ರೀ ಬೇಗ ಬೇಗ.
ಆಲ್ಮೋಸ್ಟ್ ಫೈಲ್ಸ್ ಎಲ್ಲ ಸಪ್ರೇಟ್ ಮಾಡಿ ಆಯಿತಾ.
ಐಡಿಯಾ ಅದ್ರಿ ಇದು.
ಹಾ, ಅಂದ್ರೆ ಯಾವ ತರ ಇರ್ತೈತೆ ಅಣ್ಣ ಅದ?
ಹಾ, ಯಾವ ತರ ಇರ್ತೈತೆ ನಂಬ್ತೀರಿ ನಾ ಹೇಳಿದ್ರ?
ಪಕ್ಕ ಪಕ್ಕ.
ಹಾ ಹಾ ನಂಬ್ತೀರಿ?
ಹ್ಮ್ ಹ್ಮ್ ಅಣ್ಣ, ಯಾಕಂತಂದ್ರೆ ಇವಾಗಿಂದಕ್ಕೂ ಅವಾಗಿಂದಕ್ಕೂ ಬಾಳ ಡಿಫ್ರೆನ್ಸ್ ಐತೆ, ನಂಬ್ಲೇಬೇಕ.
ಹಾ ಹ್ಮ್ ಹಾ ನಂಬಬೇಕಲ್ಲ.
ಹಾ
ನಿಮ್ ಕೈಯಾಗ ಕಡ್ಯಾಡಿ ಸದ್ದ ನಿಮ್ದೇ ಉದಾಹರಣೆ ಹೇಳ್ತಾ, ನಿಮ್ ಕೈಯಾಗ ಕಡ್ಯಾಗ ನಿಮ್ ಹೊಲ ನೋಡಿ ಗೊತ್ತಿರ್ತ.
ಹಾ ಹಾ ಹಾ
ಹಾ ಆ ತರ.
ಅಣ್ಣ, ಇವಾಗ ಗಳೆ ಹೊಡಿಬೇಕಂತಂದ್ರಲ್ಲ, ಆ ಹೊಲಕ್ ಹೊಡಿತೀರ ಅಮ್ಮಣ?
ಹೌದು. ಹಾ, ಅಚ್ಚಿ ಕಡೆ ಹೊಸ ಕಬ್ಬ.
ಮತ್ತೆ ಇಷ್ಟೊಂದೆಲ್ಲ ಹೊಲ ಅದಾವಲ್ಲ ಅಣ್ಣ, ಒಂದ ನಗ ಮೇಲೆ ಆಗ್ತೈತೆ ಅಲ್ಲ?
ಹೌದ್ರಿ. ಇವು ಇವು ಒಂದೇ ಮ್ಯಾಗ ಇರಲ್ರಿ.
ಇಷ್ಟೊತ್ತು ಎಡಿಟಿಂಗ್ ಕಂಪ್ಲೀಟ್ ಆಯ್ತು. ಇವಾಗ ಇನ್ನೇನು ಇಂಟ್ರೋ ಮತ್ತು ಔಟ್ರೋ ಹಾಕಿದ್ರೆ ಕಂಪ್ಲೀಟ್ ಆಗ್ತೈತಿ. ಟೈಮ್ ಇವಾಗ ಮೂರು ಗಂಟೆ ಆಗಿದೆ. ಊಟ ಮಾಡ್ಕೊಂಬೋಣ. ಊಟ ಮಾಡ್ಕೊಂಬಂದು ಕಂಟಿನ್ಯೂ ಮಾಡೋಣ. ಜಸ್ಟ್ ಊಟ ಆಯಿತಾ, ನಥಿಂಗ್ ಸ್ಪೆಷಲ್ ಆ್ಯಸ್ ಯೂಶ್ವಲ್. ಇದೊಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ. ಇವಾಗ ವರ್ಕ್ನ ಕಂಟಿನ್ಯೂ ಮಾಡೋಣ. ಯಪ್ಪ ಯಪ್ಪ ಯಪ್ಪ, ಊಟ ಮಾಡಿ ಬಂದು ಎಡಿಟಿಂಗ್ ಕುಂತಿದ್ದವ ಇವಾಗ ಕಂಪ್ಲೀಟ್ ಆಗೈತೆ ನೋಡ್ರಿ. ಇವಾಗ ಫೈಲ್ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಇವಾಗ ಆರು ಗಂಟೆ ನಲವತ್ತೈದು ನಿಮಿಷ. ಎಷ್ಟು ಟೈಮ್ ತೊಗೊಳ್ತೈತಿ ಅಂದ್ರೆ ಸಿಸ್ಟಮು ಅದೇ ಥರ ಸಪೋರ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕಾನ್ಫಿಗರೇಷನ್ಸ್ ಕಮ್ಮಿ ಇದೆ, ಅದಕ್ಕೋಸ್ಕರ ಎಡಿಟಿಂಗ ಭಾಳ ಲ್ಯಾಗ್ ಆಗ್ತೈತಿ. ಆಮೇಲೆ ಹ್ಯಾಂಗ್ ಆಗ್ತೈತಿ ಸಿಸ್ಟಮ, ಅದು ಭಾಳ ಪ್ರಾಬ್ಲಮ್ ಫೇಸ್ ಆಗ್ತೈತಿ. ಮ್ಯಾಕ್ಬುಕ್ ಒಳಗೆ ಇಷ್ಟು ಸ್ಮೂತ್ ರನ್ ಆಗ್ತೈತಲ್ಲ ರೀ, ಅಲ್ಟಿಮೇಟ್ ರನ್ ಆಗ್ತೈತಿ ಮಾತ್ರ. ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತೈತಿ. ಸಿಸ್ಟಮ್ ಅಕಾರ್ಡಿಂಗ್ಲಿ ನಾವು ಅಪ್ಗ್ರೇಡ್ ಮಾಡಬೇಕು, ಇಲ್ಲಂತಂದ್ರೆ ಎಡಿಟಿಂಗ್ ಭಾಳ ತ್ರಾಸ ಆಗೈತಿ. ಒಂದೊಂದು ತಾಸು ಆಗೋ ಕೆಲಸ ಎರಡೆರಡು ಮೂರು ಮೂರು ತಾಸು ಆಗ್ತಾ ಹೋಗ್ತೈತಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಫೈಲ್ ಎಕ್ಸ್ಪೋರ್ಟ್ ಆಗ್ತೈತಿ. ಎಕ್ಸ್ಪೋರ್ಟ್ ಆದಮೇಲೆ ಅಪ್ಲೋಡ್ ಮಾಡಿಬಿಡೋಣ ರೀ. ಇಷ್ಟೊತ್ತು ವಿಡಿಯೋನ ಎಡಿಟ್ ಮಾಡಿ, ಎಕ್ಸ್ಪೋರ್ಟ್ ಮಾಡಿ, ತಮ್ನೇಲ್ ಕ್ರಿಯೇಟ್ ಮಾಡಿ, ಟೈಟಲ್ಸ್ ಬರೆದು, ಎಸ್ ಸಿ ಒ ಡಿಸ್ಕ್ರಿಪ್ಷನ್ಸ್ ಬರೆದು ಫೈನಲಿ ನಾವು ಯೂಟ್ಯೂಬಲ್ಲಿ ಪಬ್ಲಿಷ್ ಮಾಡ್ತಾಯಿದ್ದೇವೆ. ಫಿಫ್ಟೀನ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನೇನು ಫಿಫ್ಟೀನ್ ಮಿನಿಟ್ಸಲ್ಲಿ ಇದು ಅಪ್ಲೋಡ್ ಆಗುತ್ತೆ.
ತುಂಬ ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಯಾಕಂದರೆ ಮಷಿನ್ ಸ್ವಲ್ಪ ಕರೆಕ್ಟಾಗಿ ಸಪೋರ್ಟ್ ಮಾಡಲಿಲ್ಲ, ತುಂಬ ಸ್ಲೋ ಆಗಿ ವರ್ಕ್ ಆಗ್ತಿತ್ತು. ಮಷಿನ್ ಏನಾದರೂ ಕರೆಕ್ಟಾಗಿ ಸಪೋರ್ಟ್ ಮಾಡಿದರೆ ತುಂಬ ಚೆನ್ನಾಗಿ ಬೇಗನೆ ಕಂಪ್ಲೀಟ್ ಆಗಿರೋದು, ಇಷ್ಟೊಂದು ಟೈಮ್ ಡ್ರ್ಯಾಗ್ ಆಗ್ತಿರಲಿಲ್ಲ ಅಂತ ನನ್ನ ಭಾವನೆ. Thank you so much for watching. Stay tune for the new vlog. ಇನ್ನೇನು ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವೊಂದು ಪ್ರಾಜೆಕ್ಟ್ಸ್ಗಳು ಪೈಪ್ಲೈನ್ಸಲ್ಲಿದ್ದಾವೆ, ಆದಷ್ಟು ಬೇಗನೆ ನಾವು ರಿಲೀಸ್ ಮಾಡಬೇಕು ಅಂದ್ಕೊಂಡಿದ್ದೇವೆ. ಅದೇ ಥರ ನಮ್ಮ ಪ್ರಯತ್ನವೂ ಕೂಡ ಇದೆ ಹಿನ್ನೆಲೆಯಲ್ಲಿ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.